ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ 10ನೇ ತರಗತಿ ವ್ಯವಹಾರ ಅಧ್ಯಯನ ಅಂದರೆ ಬಿಸ್ನೆಸ್ ಸ್ಟಡೀಸಲ್ಲಿ ಬರುವಂತಹ ಅಧ್ಯಾಯ 33, ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ. ಇದನ್ನು ಇಂಗ್ಲೀಷಲ್ಲಿ consumer education and protection ಅಂತ ಕರೀತಾರೆ. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿತೀವಿ. ಈ ಚಾಪ್ಟರ್ಲಿ ಕೆಳಗಿನ ಅಂಶಗಳು, ಪಾಯಿಂಟ್ಸ್ನ ನಾವು ತಿಳ್ಕೊತೀವಿ. ಮೊದಲನೆಯದು ಗ್ರಾಹಕರು, ಗ್ರಾಹಕರ ಹಕ್ಕುಗಳು, ಶೋಷಣೆ ಮತ್ತು ಗ್ರಾಹಕ ಜಾಗೃತಿ. ಎರಡನೆಯದು ಗ್ರಾಹಕ ಸಂರಕ್ಷಣೆಯ ಕಾಯ್ದೆಯ ಮುಖ್ಯಾಂಶಗಳು ಮತ್ತು ಮಹತ್ವ. ಮೂರನೆಯದು ವಸ್ತು ಮತ್ತು ಸೇವೆಗಳನ್ನು ಪಡೆಯುವಾಗ ಮುಂಜಾಗ್ರತೆ ವಹಿಸುವ ಅಭ್ಯಾಸ. ನಾಲ್ಕನೆಯದು ಗ್ರಾಹಕ ಶಿಕ್ಷಣದ ಮಹತ್ವ ತಿಳಿದು ಗ್ರಾಹಕ ನ್ಯಾಯಾಲಯಗಳಿಗೆ ದೂರು ಸಲ್ಲಿಸುವ ವಿಧಾನ ಹಾಗೂ ಅವುಗಳ ಕಾರ್ಯನಿರ್ವಹಣೆ. ಮೊದಲಿಗೆ ಬಳಕೆದಾರ ಮತ್ತು ಪೂರೈಕೆದಾರರ ಬಗ್ಗೆ ತಿಳ್ಕೊಳ್ಳೋಣ. ಬಳಕೆದಾರ ಮತ್ತು ಪೂರೈಕೆದಾರ. ಬಳಕೆದಾರರಿಗೆ ಇಂಗ್ಲೀಷಲ್ಲಿ ಯೂಸರ್ಸ್ ಅಂತ ಕರೀತಾರೆ, ಪೂರೈಕೆದಾರರಿಗೆ ಇಂಗ್ಲೀಷ್ನಲ್ಲಿ ಸಪ್ಲೈಯರ್ ಅಂತ ಕರೀತಾರೆ. ಸೇವೆ ಮತ್ತು ವಸ್ತುಗಳನ್ನು ಬಳಸುವವರನ್ನು ಸ್ವಯಂ ಸೇವಾ ಸಂಸ್ಥೆಗಳು ಬಳಕೆದಾರ ಎಂದು ಕರೆದವು. ಸೇವೆ ಮತ್ತು ವಸ್ತುಗಳು, ಸರ್ವಿಸ್ ಅಂಡ್ ಥಿಂಗ್ಸ್ ಅನ್ನು ಉಪಯೋಗಿಸುವಂಥವ್ರನ್ನ ಸ್ವಯಂ ಸೇವಾ ಸಂಸ್ಥೆಗಳು ಬಳಕೆದಾರ, ಉಪಯೋಗಿಸುವಂತಹವನು ಉಪಯೋಗದಾರ ಎಂದು ಕರೆಯದವು. ಬಳಕೆದಾರರಿಂದ ಹಣ ಪಡೆದು ವಸ್ತು ಅಥವಾ ಸೇವೆಗಳನ್ನು ನೀಡುವವನೇ ಪೂರೈಕೆದಾರ. ಹಾಗಾದ್ರೆ ಪೂರೈಕೆದಾರ ಯಾರಪ್ಪ ಅಂದ್ರೆ ಬಳಕೆದಾರರು ಇರ್ತಾರಲ್ಲ, ನಾವು ವಸ್ತು ಮತ್ತು ಸೇವೆಗಳನ್ನು ಬಳಸ್ತಾರಲ್ಲ, ಅವರಿಂದ ಹಣವನ್ನು ಪಡೆದುಕೊಂಡು ವಸ್ತು ಅಥವಾ ಸೇವೆಗಳನ್ನು ಕೊಡುವವನೇ ಅಥವಾ ನೀಡುವವನೇ ಪೂರೈಕೆದಾರ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯಲ್ಲಿ ಬಳಕೆದಾರರನ್ನು ಗ್ರಾಹಕನೆಂದು ಕರೆದಿದೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಕಾನೂನಿನಲ್ಲಿ ಬಳಕೆದಾರನ ಗ್ರಾಹಕ, ಕಸ್ಟಮರ್ ಅಂತ ಕರೆದಿದೆ. ಗ್ರಾಹಕನು ನೀಡುವ ಹಣಕ್ಕೆ ಪ್ರತಿಫಲವಾಗಿ ಯೋಗ್ಯ ಮಟ್ಟದ ವಸ್ತು ಮತ್ತು ಸೇವೆಗಳನ್ನು ಒದಗಿಸುವುದು ಪೂರೈಕೆದಾರರ ಹಾಗೂ ವ್ಯಾಪಾರಿಗಳ ಕರ್ತವ್ಯವಾಗಿದೆ. ಇದನ್ನು ಪಡೆಯುವ ಹಕ್ಕು ಪ್ರತಿಯೊಬ್ಬ ಗ್ರಾಹಕನಿಗೆ ಇದೆ. ವ್ಯಾಪಾರಿಗಳು ಅಥವಾ ಪೂರೈಕೆದಾರರು ಗ್ರಾಹಕರಿಗೆ ಅನೇಕ ರೀತಿಯ ಶೋಷಣೆ ಮಾಡುತ್ತಾರೆ. ಶೋಷಣೆ ಅಂದರೆ ಮೋಸ, ವಂಚನೆ, ಕಳಪೆ ಗುಣಮಟ್ಟದ ವಸ್ತುಗಳನ್ನು ನೀಡೋದು. ಇದನ್ನು ತಪ್ಪಿಸಲು ಕೆಲವು ಸ್ವಯಂ ಸೇವಾ ಸಂಸ್ಥೆಗಳು ಕೆಲವು ಆಂದೋಲನಗಳನ್ನು ಅಂದರೆ ಹೋರಾಟಗಳನ್ನು ಪ್ರಾರಂಭಿಸಿದರು. ಗ್ರಾಹಕ ಸಂರಕ್ಷಣೆಯ ಆಂದೋಲನ ಹೋರಾಟ ಮೊದಲಿಗೆ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಲ್ಲಿ ಪ್ರಾರಂಭವಾಯಿತು. ಮುಖ್ಯವಾದ ವಾಕ್ಯದು ಗ್ರಾಹಕ ಸಂರಕ್ಷಣೆಯ ಆಂದೋಲನ ಮೊದಲಿಗೆ ಅಮೆರಿಕಾದ ಸಂಯುಕ್ತ ಸಂಸ್ಥಾನಗಳಲ್ಲಿ ಪ್ರಾರಂಭವಾಯಿತು. ಭಾರತದಲ್ಲಿ ಯೋಜನಾ ಆಯೋಗವು ಭಾರತದ ಗ್ರಾಹಕ ಸಂಘದ ಸ್ಥಾಪನೆಗೆ 1956ರಲ್ಲಿ ಒತ್ತು ಕೊಟ್ಟಿತ್ತು. ಇದು ಸಹ ಮುಖ್ಯವಾಗಿರುತ್ತೆ, ಗಮನಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಅನೇಕ ಕಾರಣಗಳಿಂದಾಗಿ ಇದು ಫಲಕಾರಿಯಾಗಲಿಲ್ಲ. ಮೊಟ್ಟ ಮೊದಲಿಗೆ ಭಾರತದಲ್ಲಿ 1965ರಲ್ಲಿ ಮುಂಬೈ ಪಟ್ಟಣದ ಕೆಲವು ಮಹಿಳೆಯರು AWARE ಸಂಸ್ಥೆಯನ್ನು ಪ್ರಾರಂಭಿಸಿದರು. AWARE ಅಂದ್ರೇನು? ಅದರ ಪೂರ್ಣವಾದ ಅರ್ಥ the Association of Women Against Rising Expenses. ಈ ಚಳುವಳಿ, AWARE ಎಂಬ ಚಳುವಳಿ ದೇಶದ ವಿವಿಧ ಭಾಗಗಳಲ್ಲಿ ರಾಷ್ಟ್ರೀಯ ಮಟ್ಟದ ಸೇವಾ ಸಂಸ್ಥೆಗಳು ಪ್ರಾರಂಭವಾಗಲು ಕಾರಣವಾಯಿತು. ನೋಡಿ, AWARE ಎಂಬ ಸಂಸ್ಥೆ ದೇಶದಾದ್ಯಂತ ರಾಷ್ಟ್ರ ಮಟ್ಟದಲ್ಲಿ ಅನೇಕ ಸೇವಾ ಸಂಸ್ಥೆಗಳು ಪ್ರಾರಂಭವಾಗಲು ಮೂಲ ಕಾರಣ ಆಗುತ್ತೆ ಈ AWARE ಎಂಬ ಸಂಸ್ಥೆ.
ಇವುಗಳಲ್ಲಿ ಮುಖ್ಯವಾದವು ರಾಷ್ಟ್ರೀಯ ಗ್ರಾಹಕ ಸಂಘಟನೆ ಮತ್ತು ರಾಷ್ಟ್ರೀಯ ಗ್ರಾಹಕ ಸಂರಕ್ಷಣಾ ಕೌನ್ಸಿಲ್ ಮುಂತಾದವು. ಬಳಕೆದಾರರ ಶೋಷಣೆಗೆ ಕಾರಣಗಳು ಏನು? ಹಾಗಾದರೆ ಬಳಕೆದಾರನ ಶೋಷಣೆ ಮಾಡುವಂತಹದಕ್ಕೆ ಏನು ಕಾರಣಗಳು, ಏನು ರೀಸನ್ ಅನ್ನೋದು ನಾವು ತಿಳ್ಕೊಳ್ಳೋಣ. ಒಂದು ಹಂತದಲ್ಲಿ ಉತ್ಪಾದಕರು ಸೇವೆ ಮತ್ತು ಸರಕುಗಳನ್ನು ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತಿದ್ದರು. ಉದಾಹರಣೆಗೆ ಹಾಲು, ಹಣ್ಣು, ತರಕಾರಿ ಮುಂತಾದವು. ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇರಲಿಲ್ಲ. ಅಂದರೆ ಒಂದು ಹಂತದಲ್ಲಿ, ಒಂದು ಸ್ಟೇಜಲ್ಲಿ ಉತ್ಪಾದಕರು ಸೇವೆ ಅಥವಾ ಸರಕುಗಳನ್ನು ಉತ್ಪಾದನೆ ಮಾಡ್ತಾರಲ್ಲ, ಪ್ರೊಡಕ್ಷನ್ ಮಾಡ್ತಾರಲ್ಲ, ಅವರು ಗ್ರಾಹಕರಿಗೆ, ಕೊಳ್ಳುವಂಥವರಿಗೆ, ಬಳಕೆದಾರರಿಗೆ ನೇರವಾಗಿ ಸೇವೆ ಮತ್ತು ಸರಕುಗಳನ್ನು ತಲುಪಿಸ್ತಿದ್ರು. ಉದಾಹರಣೆಗೆ ಆಗಿನ ಕಾಲದಲ್ಲಿ ಏನಿತ್ತಪ್ಪ ಅಂದರೆ ಹಾಲು, ಹಣ್ಣು, ತರಕಾರಿ ಮುಂತಾದವು. ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇರಲಿಲ್ಲ, ಕಮಿಷನ್ ದಳ್ಳಾಳಿಗಳ ಹಾವಳಿ ಇರಲಿಲ್ಲ, ಶೋಷಣೆ ಇರಲಿಲ್ಲ. ಬೇಸಾಯದ ಉದ್ಯಮ, ಅಗ್ರಿಕಲ್ಚರ್ ಇಂಡಸ್ಟ್ರೀಸು ಹಲವು ರೀತಿಯಲ್ಲಿ ಬೆಳೆದಂತೆ ಮಾರಾಟ ವಿಧಾನವು ಬದಲಾಯಿತು. ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಾಗಿ ಇವರಿಬ್ಬರ ನಡುವೆ ನೇರ ವ್ಯವಹಾರ ಇಲ್ಲವಾಯಿತು. ನೋಡಿ, ಇದೇ ಮೇನ್ ದೋಷ. ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಾಗಿ ಇವರಿಬ್ಬರ ನಡುವೆ ನೇರ ವ್ಯವಹಾರ ಇಲ್ಲ ಆಯಿತು. ಇಲ್ಲಿ ಮಧ್ಯವರ್ತಿಗಳು, ದಲ್ಲಾಳಿಗಳು, ಕಮಿಷನರ್ಸ್ ಬಂದರು. ಉತ್ಪಾದಕರು ಹಾಗೂ ಗ್ರಾಹಕರು ಕೂಡಿ ನಿರ್ಧರಿಸಬೇಕಾದ ಬೆಲೆಯನ್ನು ಮಧ್ಯವರ್ತಿಗಳೇ ನಿರ್ಧರಿಸತೊಡಗಿದರು. ಇದು ದುರಂತ. ಕಮಿಷನ್ ದಲ್ಲಾಳಿಗಳು ಹೆಚ್ಚಿನ ಲಾಭವನ್ನು ಪಡ್ಕೊಳೋದು ಇವರೇ, ಗ್ರಾಹಕನಿಗೂ ಇಲ್ಲ. ಇಂದ ಗ್ರಾಹಕರಿಗೆ ಕಷ್ಟ ಆಯಿತು. ನಷ್ಟ ಮತ್ತು ಸಮಸ್ಯೆಗಳು ಅದು ಗ್ರಾಹಕರಿಗೆ, ಕೊಂಡ್ಕೊಂಡು ತಿನ್ನುವಂಥವ್ರಿಗೆ, ಬಳಕೆದಾರರಿಗೆ ತುಂಬ ಕಷ್ಟ, ನಷ್ಟಗಳು ಅಂದರೆ ಹಣಕಾಸಿನ ವ್ಯವಹಾರದಲ್ಲಿ ನಷ್ಟ ಆಯಿತು ಮತ್ತು ಸಮಸ್ಯೆಗಳು, ತೊಂದರೆಗಳು ಉಂಟಾದವು. ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆಯಿಂದ. ಮಾಹಿತಿ ತಂತ್ರಜ್ಞಾನ ಅಂದ್ರೇನು? ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಕರಿತೀವಿ. ನಾವು ಕುಳಿತಲ್ಲೇ ಈ ಗಣಕಯಂತ್ರ ಅಂತೀವಲ್ಲ, ಕಂಪ್ಯೂಟರ್ ಅಂತೀವಲ್ಲ, ಅದರಲ್ಲಿ ಎಲ್ಲವನ್ನೂ ಸಹ ನಾವು ನೋಡ್ಬೋದು ಹಾಗೂ ಆನ್ಲೈನ್ ಶಾಪಿಂಗ್ ಮಾಡ್ಬೋದು, ತರಿಸ್ಕೋಬಹುದು. ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆಯಿಂದ ಇಂದು ಮನೆಯಲ್ಲಿ ಕುಳಿತು ವಸ್ತುಗಳನ್ನು ಕೊಳ್ಳಬಹುದಾಗಿದೆ. ಆನ್ಲೈನ್ ಶಾಪಿಂಗ್ ಆಗಿದೆ. ಇದನ್ನೇ ಟೆಲಿ ಶಾಪಿಂಗ್ ಎನ್ನುತ್ತಾರೆ. ಟೆಲಿ ಶಾಪಿಂಗ್ ಎಂದ್ರೇನು ತಿಳ್ಕೊಳ್ಳೋಣ. ಟೆಲಿ ಶಾಪಿಂಗ್ ಎಂದರೆ ಗ್ರಾಹಕರು ವಸ್ತುಗಳನ್ನು ಕೊಳ್ಳಲು ವ್ಯಾಪಾರ ಮಳಿಗೆಗಳಿಗೆ ಹೋಗುವ ಬದಲು ದೂರದರ್ಶನ ಅಥವಾ ಇತರೆ ಮಾಧ್ಯಮಗಳಲ್ಲಿ ಬಿತ್ತರಗೊಳ್ಳುವ ಜಾಹೀರಾತುಗಳನ್ನು ಗಮನಿಸಿ ಅಂತರ್ಜಾಲ, SMS ಅಥವಾ ದೂರವಾಣಿಯ ಮೂಲಕ ಜಾಹೀರಾತುದಾರರನ್ನು ಸಂಪರ್ಕಿಸಿ ಬೇಕಾದ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಪೂರೈಸಲು ಬೇಡಿಕೆಗಳನ್ನು ಸಲ್ಲಿಸಬಹುದು. ವಸ್ತುಗಳು ಕೈ ಸೇರಿದ ನಂತರ ಹಣವನ್ನು ಪಾವತಿ ಮಾಡಬಹುದು. ಈ ರೀತಿಯ ವ್ಯವಹಾರವನ್ನು ಟೆಲಿ ಶಾಪಿಂಗ್ ಎನ್ನುತ್ತಾರೆ. ಟೆಲಿ ಶಾಪಿಂಗ್ ಅಂದರೆ ಗ್ರಾಹಕರು, ಬಳಕೆದಾರರು ವಸ್ತುಗಳನ್ನು ಕೊಳ್ಳಲು ವ್ಯಾಪಾರಿ ಮಳಿಗೆಗಳು, ವ್ಯಾಪಾರಿ ಅಂಗಡಿಗಳಿಗೆ ಹೋಗುವ ಬದಲು ದೂರದರ್ಶನ, ಟೆಲಿವಿಷನ್, TV ಅಥವಾ ಇತರೆ ಮಾಧ್ಯಮಗಳಲ್ಲಿ ಬಿತ್ತರಗೊಳ್ಳುವ, ಅಂದರೆ ಬಿತ್ತರ ಅಂದರೆ ಪ್ರಸಾರಗೊಳ್ಳುವ ಜಾಹೀರಾತು, ಅಡ್ವರ್ಟೈಸ್ಗಳನ್ನು ಗಮನಿಸೋದು. ನಂತರ ಅಂತರ್ಜಾಲ ಅಂದರೆ ಇಂಟರ್ನೆಟ್, ಕಂಪ್ಯೂಟರ್ ಮುಖಾಂತರ ಅಥವಾ ಮೊಬೈಲ್ನ ಮುಖಾಂತರ ಅಂತರ್ಜಾಲ, SMS ಅಥವಾ ದೂರವಾಣಿ, ಟೆಲಿಫೋನ್ನಿಂದ ಫೋನ್ ಮಾಡುವುದರ ಮೂಲಕ ಜಾಹೀರಾತುದಾರರನ್ನ ನಾವು ಕಾಂಟ್ಯಾಕ್ಟ್ ಮಾಡಬಹುದು, ಸಂಪರ್ಕಿಸಿ ಬೇಕಾದ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಪೂರೈಸಲು ನಮ್ಮ ಡಿಮ್ಯಾಂಡ್, ಬೇಡಿಕೆಗಳನ್ನು ಸಲ್ಲಿಸಬಹುದು. ವಸ್ತುಗಳು ಕೈ ಸೇರಿದ ನಂತರ ಹಣವನ್ನು ಪಾವತಿ ಮಾಡಬಹುದು. ಅಂದ್ರೆ ಈ ರೀತಿ ವ್ಯವಹಾರವನ್ನು ಟೆಲಿ ಶಾಪಿಂಗ್ ಎನ್ನುತ್ತಾರೆ. ಉದಾಹರಣೆಗೆ
ಫ್ಲಿಪ್ಕಾರ್ಟಿನಿಂದ ವಸ್ತುಗಳನ್ನು ತರಿಸ್ಬೋದು.
ಇದೆ, ಬೇಕಾದಷ್ಟು ಆನ್ಲೈನ್ ಸಂಸ್ಥೆಗಳಿರೋದನ್ನ ನಾವು ಕಾಣ್ಬೋದಾಗಿದೆ. ಅಮೆಜಾನ್ ಅಲ್ಲಿ ನಡುವೆ ಟೆಲಿ ಶಾಪಿಂಗ್ ಇದೆ. ಈ ರೀತಿ ಆನ್ಲೈನ್ ವಸ್ತುಗಳನ್ನ ತರಿಸ್ಕೋಬಹುದು ಗ್ರಾಹಕರೆಲ್ಲರೂ ಸಹ. ಇದನ್ನೇ ಟೆಲಿ ಶಾಪಿಂಗ್ ಅಂತ ಕರೀತಾರೆ. ಗ್ರಾಹಕ, ಕಸ್ಟಮರ್ ಬಗ್ಗೆ ತಿಳ್ಕೊಳ್ಳೋಣ ಈಗ. ಗ್ರಾಹಕರೆಂದರೆ ವಸ್ತುಗಳನ್ನು ಕೊಳ್ಳುವವರು ಅಥವಾ ಸೇವೆಗಳನ್ನು ಬೆಲೆಯ ರೂಪದಲ್ಲಿ ಹಣ ಅಥವಾ ವೇತನ ಪ್ರತಿಫಲ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವವರಾಗಿದ್ದಾರೆ ಅಥವಾ ಪದಾರ್ಥಗಳನ್ನು ಬಳಸಿಕೊಳ್ಳುವವರಾಗಿದ್ದಾರೆ. ಗ್ರಾಹಕ ಅಂದ್ರೇನು? ಕಸ್ಟಮರ್ ಅಂದ್ರೇನು? ವಸ್ತುಗಳನ್ನು ಕೊಳ್ಳುವವರು. ನಾವು ಒಂದು ಅಂಗಡಿ ಅಥವಾ ಯಾವುದಾದ್ರೂ ಆನ್ಲೈನ್ ಶಾಪಿಂಗ್ ಮಾಡಿ ವಸ್ತುಗಳನ್ನು ಕೊಂಡ್ಕೋತೀವಲ್ಲ ನಾವು, ಅಥವಾ ಸೇವೆಗಳನ್ನು, ಸರ್ವಿಸ್ ಅಂತೀವಲ್ಲ ಅದು, ಬೆಲೆಯ ರೂಪದಲ್ಲಿ ಹಣ ಅಥವಾ ವೇತನ ಪ್ರತಿಫಲ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವವರಾಗಿದ್ದಾರೆ ಅಥವಾ ಪದಾರ್ಥಗಳನ್ನು ಬಳಸಿಕೊಳ್ಳುವವರಾಗಿದ್ದಾರೆ. ಅಂದರೆ ವೇತನ ಅಂದರೆ ಸೇವೆಗಳನ್ನು ಬೆಲೆಯ ರೂಪದಲ್ಲಿ. ಉದಾಹರಣೆಗೆ ಬೇಕಾದಷ್ಟು ಸೇವೆಗಳಿದ್ದಾವೆ. ಕೊರಿಯರ್ ಸೇವೆ ಇದೆ, ಅಂಚೆ ಸೇವೆ ಇದೆ, ಶಿಕ್ಷಕ ಸೇವೆ ಇದೆ, ಸರ್ಕಾರಿ ಹುದ್ದೆಗಳಿರುವಂಥ ಸರ್ಕಾರಿ ಅಧಿಕಾರಿಗಳೆಲ್ಲ ಸೇವೆಗಳನ್ನು ಮಾಡ್ತಾರೆ. ಅವರಿಗೆ ನಾವು ಬೆಲೆಯ ರೂಪದಲ್ಲಿ ಹಣ ಅಥವಾ ವೇತನವನ್ನು ಕೊಟ್ಟು ಕೆಲಸ ಮಾಡಿಸ್ಕೋತೀವಿ ಅಥವಾ ಪದಾರ್ಥಗಳನ್ನು ಬಳಸಿಕೊಳ್ಳುವವರಾಗಿದ್ದಾರೆ. ನಾವು ಫ್ಲಿಪ್ಕಾರ್ಟಿನಿಂದ ತರಕಾರಿಗಳನ್ನು ತರಿಸ್ಕೋಬಹುದು, ಇತರೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ತರಿಸ್ಕೋಬಹುದು. ಹಣದ ರೂಪದಲ್ಲಿ ನಾವು ಪೇ ಮಾಡ್ತೀವಲ್ಲ, ಅದೇ ಆಗಿರ್ತದೆ. ಇಂಥವ್ರನ್ನ ಗ್ರಾಹಕರು ಅಂತ ಕರಿತೀವಿ. ಯಾವುದೇ ವ್ಯವಹಾರವನ್ನು, ಯಾವುದೇ ಬಿಸ್ನೆಸ್ ಅನ್ನು ಲಾಭದ ಉದ್ದೇಶಕ್ಕಾಗಿ ಮಾಡಿದರೆ ಅದನ್ನು ವ್ಯಾಪಾರ ಎನ್ನುತ್ತೇವೆ. ಹಾಗಾದರೆ ವ್ಯಾಪಾರ ಅಂದ್ರೇನು, ಬಿಸ್ನೆಸ್ ಅಂದ್ರೇನು? ಯಾವುದೇ ವ್ಯವಹಾರವನ್ನು ಲಾಭದ ಉದ್ದೇಶಕ್ಕಾಗಿ ಮಾಡಿದರೆ ಅದನ್ನು ವ್ಯಾಪಾರ ಎನ್ನುತ್ತೇವೆ. ಗ್ರಾಹಕರು ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ವಸ್ತುಗಳನ್ನು ಕೊಳ್ಳುತ್ತಾರೆ. ಉತ್ಪಾದಕರ ಕರ್ತವ್ಯವು ಗ್ರಾಹಕರ ಅವಶ್ಯಕತೆಗಳನ್ನು ಪೂರೈಸುವುದೇ ಆಗಿದೆ. ನಮ್ಮಲ್ಲಿ ಮುಕ್ತ ಆರ್ಥಿಕ ನೀತಿ ರೂಢಿಯಲ್ಲಿದೆ. ಗ್ರಾಹಕರನ್ನು ಮಾರುಕಟ್ಟೆಯ ರಾಜ ಎಂಬುದು ಆಕರ್ಷಕವಾದ ಘೋಷಣೆಯಾಗಿದೆ. ಗ್ರಾಹಕ, ಕಸ್ಟಮರ್ಸ್ನ ಮಾರುಕಟ್ಟೆಯ ರಾಜ, ಕಿಂಗ್ ಆಫ್ the market ಎಂಬುದು ಒಂದು ಅಟ್ರಾಕ್ಟಿವ್ ಡಿಕ್ಲರೇಷನ್ ಆಗಿದೆ. ಆದುದರಿಂದ ಗ್ರಾಹಕನು ಅತ್ಯಂತ ಪ್ರಮುಖ ಸ್ಥಾನವನ್ನು ಅಲಂಕರಿಸಿದ್ದಾನೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಮಾರಾಟಗಾರರು ಗ್ರಾಹಕರನ್ನು ನಿರ್ಲಕ್ಷ್ಯ ಮಾಡುತ್ತಾರೆ, ಅವರನ್ನು ಶೋಷಿಸುತ್ತಾರೆ ಹಾಗೂ ಮೋಸಗೊಳಿಸುತ್ತಾರೆ. ಅವರನ್ನು ಶೋಷಿಸುತ್ತಾರೆ ಅಂದರೆ ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಾರೆ. ಕಳಪೆ ಗುಣಮಟ್ಟದ ವಸ್ತುಗಳನ್ನು ಕೊಡೋದು, ಹೆಚ್ಚಿನ ಹಣವನ್ನು ತೆಗೆದುಕೊಳ್ಳುವುದು, ಸರಿಯಾದ ರೀತಿ ಹಣವನ್ನು ತೆಗೆದುಕೊಂಡು ವಸ್ತುಗಳು ಅಥವಾ ಸೇವೆಗಳನ್ನು ಮೋಸ ಮಾಡ್ತಾರೆ. ವಿಶ್ವ ಗ್ರಾಹಕ ದಿನಾಚರಣೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಶ್ವ ಗ್ರಾಹಕ ಆಂದೋಲನದ ಚರಿತ್ರೆಯಲ್ಲಿ ಮಾರ್ಚ್ 15, 1962 ಒಂದು ಮಹತ್ವದ ದಿನವಾಗಿದೆ. ವಿಶ್ವ ಗ್ರಾಹಕ ಆಂದೋಲನ, ಆಂದೋಲನ ಅಂದ್ರೆ ಹೋರಾಟದ ಚರಿತ್ರೆ, ಇತಿಹಾಸ, ಹಿಸ್ಟ್ರಿಯಲ್ಲಿ ಮಾರ್ಚ್ 15, 1962 ಒಂದು ಮಹತ್ವದ ದಿನವಾಗಿದೆ. ಅಂದು ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ John f Kennedy ಅವರು ಅಲ್ಲಿನ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕವನ್ನು ಅಂಗೀಕರಿಸಿದರು. ಅಮೆರಿಕದ ಅಧ್ಯಕ್ಷರಾಗಿದ್ದ John f Kennedy, ಬಹಳ ಪ್ರಸಿದ್ಧವಾದ ಅಮೆರಿಕದ ಪ್ರೆಸಿಡೆಂಟ್ ಆಗಿದ್ದಂಥವರು. ಅವರು ನಾಗರಿಕರಿಗೆ, ಅಮೆರಿಕನ್ರಿಗೆ ಸಂರಕ್ಷತೆ, ನಾವು protection ಮಾಡೋದ್ರ ಬಗ್ಗೆ ಮಾಹಿತಿ, ವಿಷಯಗಳನ್ನು ತಿಳಿಸುವುದು, ನಿವೇದನೆ, ಕೋರಿಕೆಗಳನ್ನು ಮಾಡುವುದು ಮತ್ತು ಪರಿಹಾರ, ರೆಮಿಡಿಯಲ್ ಅಂತೀವಲ್ಲ ಅದು, ಏನಾದರೂ ಗ್ರಾಹಕರಿಗೆ ಪೂರೈಕೆದಾರರು ಮೋಸ ಮಾಡಿದರೆ ಅವರಿಗೆ ಪರಿಹಾರವನ್ನು ಕೊಡುವಂಥ ಎಂಬ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕ, ವಿಧೇಯಕ ಅಂದರೆ ಕಾಯ್ದೆ, ಕಾನೂನನ್ನು ಅಂಗೀಕರಿಸ್ತಾರೆ ಅಮೆರಿಕದ ಸಂಸತ್ನಲ್ಲಿ. ಈ ಕಾರಣದಿಂದ ಪ್ರತಿ ವರ್ಷವೂ ಮಾರ್ಚ್ 15ನೇ ತಾರೀಕಿನಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಆಚರಿಸಲಾಗ್ತದೆ. ಗ್ರಾಹಕ ರಕ್ಷಣೆ. ಗ್ರಾಹಕರನ್ನು ಉತ್ಪಾದಕರ ಮತ್ತು ವ್ಯಾಪಾರಿಗಳ ಶೋಷಣೆಯಿಂದ ರಕ್ಷಿಸಲು ಕೈಗೊಂಡಿರುವ ಕಾರ್ಯಗಳನ್ನು ಗ್ರಾಹಕ ರಕ್ಷಣೆ ಎನ್ನುತ್ತಾರೆ. ಗ್ರಾಹಕರನ್ನ ಉತ್ಪಾದಕರು ಮತ್ತು ವ್ಯಾಪಾರಿಗಳ ಶೋಷಣೆಯಿಂದ ರಕ್ಷಣೆ ಮಾಡೋದು, ರಕ್ಷಿಸಲು ಕೈಗೊಂಡಿರುವ ಕಾರ್ಯಗಳು, ಕೆಲಸ ಕಾರ್ಯಗಳನ್ನು ಗ್ರಾಹಕ ರಕ್ಷಣೆ ಎನ್ನುತ್ತಾರೆ. ಅಂದರೆ ಕಸ್ಟಮರ್ protection ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಶೋಷಣೆಯಿಂದ ಮುಕ್ತಗೊಳಿಸಲು ಗ್ರಾಹಕ ರಕ್ಷಣೆ ಅಗತ್ಯವಾಗಿದೆ. ಗ್ರಾಹಕರ ಹಿತಾಸಕ್ತಿಗಳನ್ನು ರಕ್ಷಿಸಲು ಅನೇಕ ಹಕ್ಕುಗಳನ್ನು ಮತ್ತು ಭರವಸೆಗಳನ್ನು ಕೊಡಲಾಗಿದೆ. ಈ ಭರವಸೆಗಳನ್ನು ಗ್ರಾಹಕರ ಹಕ್ಕುಗಳು ಎನ್ನುತ್ತೇವೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ. ನಿರಂತರ ಶೋಷಣೆಯಿಂದ ಬೇಸತ್ತ ಕೆಲವರು ಬಳಕೆದಾರರ ಅಸಹಾಯಕತೆಯನ್ನು ಅರಿತು ಗ್ರಾಹಕರ ಪರವಾದ ಹೋರಾಟ ಚಳುವಳಿಗಳನ್ನು ಆರಂಭಿಸಿದರು. ಕೆಲವೊಂದು ಅಧ್ಯಾಯದ ಮೊದಲ ಪ್ಯಾರಾಗ್ರಾಫ್ನಲ್ಲಿ ಕೊಡಲಾಗಿದೆ, ನೀವು ನೋಡ್ಕೊಳ್ಳಿ. ಈ ರೀತಿ ಒತ್ತಡಗಳಿಂದ ಸರ್ಕಾರ ಎಚ್ಚೆತ್ತುಕೊಂಡು ಹೊಸ ಕಾಯ್ದೆಗಳನ್ನು ರೂಪಿಸಿತು. ಕಳೆದ 5 ದಶಕಗಳಲ್ಲಿ ಅಂದರೆ 50 ವರ್ಷಗಳಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಕಾಯ್ದೆಗಳು ಅನುಷ್ಠಾನಗೊಂಡಿವೆ. ಉದಾಹರಣೆಗೆ ಅಗತ್ಯ ವಸ್ತುಗಳ ಕಾಯ್ದೆ, ತೂಕ ಮತ್ತು ಅಳತೆ ಕಾಯ್ದೆ, ಆಹಾರ ಕಲಬೆರಕೆ ಪ್ರತಿಬಂಧಕ ಕಾಯ್ದೆ ಇತ್ಯಾದಿ. ಭಾರತ ಸರ್ಕಾರವು 1986ರಲ್ಲಿ ಜಾರಿಗೆ ತಂದ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಬಹಳ ಮುಖ್ಯವಾದ ವಾಕ್ಯ ಇದು. 1986ರಲ್ಲಿ ಭಾರತ ಸರ್ಕಾರವು ಜಾರಿಗೆ ತಂದ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಈ ದಿಶೆಯಲ್ಲಿ ಅತ್ಯಂತ ಮಹತ್ವದ್ದಾಗಿದೆ. ಕಾಯ್ದೆಯ ಮುಖ್ಯ ಉದ್ದೇಶಗಳನ್ನು ನಾವು ತಿಳ್ಕೊಳ್ಳೋಣ. ಒಂದನೇದು, ಗ್ರಾಹಕ ಸಂರಕ್ಷಣೆಯ ಕಾಯ್ದೆಯ ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ ನೀಡುವುದು. ಎರಡನೇದು, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸುವುದು. ಮೂರನೆಯದು, ಮಾರುಕಟ್ಟೆಯಲ್ಲಿ ನಡೆಯಬಹುದಾದ ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡೆಗಟ್ಟುವುದು. ನಾಲ್ಕನೆಯದು, ಗುಣಮಟ್ಟ, ಅಳತೆ, ತೂಕ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು. ಐದನೇದು, ಬಳಕೆದಾರರು ತಾವು ಖರೀದಿಸುವ ವಸ್ತು ಅಥವಾ ಸೇವೆಗಳಿಂದ ತೊಂದರೆಗೆ ಒಳಗಾದಲ್ಲಿ ಅವರಿಗೆ ಸೂಕ್ತ ಪರಿಹಾರ ಕೊಡಿಸುವುದು. ಆರನೆಯದು, ಗ್ರಾಹಕ ಶಿಕ್ಷಣ ನೀಡುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವುದು. ಒಟ್ಟಿನಲ್ಲಿ ಆರೋಗ್ಯಕರ ಸ್ಪರ್ಧೆಯೊಂದಿಗೆ ಯೋಗ್ಯ ಬೆಲೆಗೆ ಉತ್ತಮ ಗುಣಮಟ್ಟದ ವಸ್ತು ಅಥವಾ ಸೇವೆ ದೊರೆಯುವಂತೆ ಮಾಡುವುದು ಈ ಕಾಯ್ದೆಯ ಮುಖ್ಯ ಉದ್ದೇಶವಾಗಿದೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಭಾರತದ ಎಲ್ಲ ಪ್ರದೇಶಗಳಿಗೂ ಅನ್ವಯವಾಗುತ್ತದೆ. ಈ ಕಾಯ್ದೆಯು ಈ ಮುಂದೆ ಕೊಟ್ಟಿರುವ ಗ್ರಾಹಕ ಹಿತಾಸಕ್ತಿಗಳನ್ನು ಕಾಪಾಡುತ್ತದೆ. ಮೊದಲನೆಯದು, ಗ್ರಾಹಕರ ಜೀವನ ಮತ್ತು ಆಸಕ್ತಿಗೆ ಅಪಾಯಕಾರಿ ಎನಿಸುವ ಸರಕುಗಳ ವಿಕ್ರಯದ ವಿರುದ್ಧ ರಕ್ಷಿಸಲ್ಪಡುವ ಹಕ್ಕು. ಗ್ರಾಹಕರ ಜೀವನ ಮತ್ತು ಆಸಕ್ತಿಗೆ ಅಪಾಯಕಾರಿ, ಡೇಂಜರ್ ಅಂತೀವಲ್ಲ, ಅಂತ ಸರಕುಗಳ ವಿಕ್ರಯ, ವಿಕ್ರಯ ಅಂದರೆ ಮಾರಾಟ, ವಿಕರಿ ಅಂತೀವಲ್ಲ, ಅದು ವಿರುದ್ಧ ರಕ್ಷಿಸಲ್ಪಡುವ ಹಕ್ಕು.
ಎರಡನೆಯದು ಮಾಹಿತಿ ಪಡೆಯುವ ಹಕ್ಕು. ಆ ವಸ್ತು ಮತ್ತು ಸರಕು ಸೇವೆಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳುವಂಥ ಹಕ್ಕು ಇದೆ. ಸರಕುಗಳ ಮತ್ತು ಸೇವೆಗಳ ಗುಣಮಟ್ಟ, ಪ್ರಮಾಣ, ಶಕ್ತಿ, ಸಾಮರ್ಥ್ಯ, ಪರಿಶುದ್ಧತೆ ಮತ್ತು ಬೆಲೆಗಳ ವಿರುದ್ಧ ಮಾಹಿತಿ ಪಡೆಯುವ ಹಕ್ಕು ಈ ಕಾಯ್ದೆಯಲ್ಲಿದೆ. ಮೂರನೆಯದು ವಸ್ತುಗಳ ಆಯ್ಕೆಯ ಹಕ್ಕು. ಗ್ರಾಹಕ ತನಗಿಷ್ಟ ಬಂದ ವಸ್ತುಗಳನ್ನು ಸೆಲೆಕ್ಟ್ ಮಾಡ್ಕೋಬೋದು, ಆಯ್ಕೆ ಮಾಡ್ಕೊಳ್ಳುವಂಥ ಹಕ್ಕಿದೆ. ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ವೈವಿಧ್ಯಮಯವಾದ ಸರಕುಗಳನ್ನು ಆರಿಸಿಕೊಳ್ಳುವ ಅಥವಾ ಆಯ್ಕೆ ಮಾಡುವ ಹಕ್ಕು ಇದೆ. ನಾಲ್ಕನೆಯದು ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು. ಗ್ರಾಹಕರ ಇಷ್ಟಗಳನ್ನು ಕೇಳಿ ತಿಳಿದುಕೊಂಡು ಅವನ್ನು ಸೂಕ್ತ ರೀತಿಯಲ್ಲಿ ಪರಿಗಣಿಸುವ ಹಕ್ಕು. ಐದನೆಯದು ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು. ಗ್ರಾಹಕನಿಗೆ ಏನಾದ್ರು ಸಹ ಉತ್ಪಾದಕರಿಂದ ಅಥವಾ ಪೂರೈಕೆದಾರರಿಂದ ವಸ್ತುಗಳ ಬಗ್ಗೆ ಅಥವಾ ಸೇವೆಗಳ ಬಗ್ಗೆ ವಂಚನೆ, ಮೋಸ ಆದರೆ ಅವರ ವಿರುದ್ಧ ಮೊಕದ್ದಮೆ ಹೂಡಿ ಪರಿಹಾರವನ್ನು ಪಡ್ಕೋಬಹುದು. ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು ಈ ಕಾಯ್ದೆ ನಮಗೆ ಕಲ್ಪಿಸಿಕೊಟ್ಟಿದೆ. ಗ್ರಾಹಕರಿಗೆ ವಂಚನೆ ಅಥವಾ ಮೋಸ ಮಾಡುವ ಆಚರಣೆಗಳ ವಿರುದ್ಧ ಹಕ್ಕು ಪಡೆಯುವುದು. ಆರನೆಯದು ಗ್ರಾಹಕ ಶಿಕ್ಷಣದ ಹಕ್ಕು. ಗ್ರಾಹಕರಿಗೆ ಅವರ ಹಕ್ಕುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಪಡೆಯುವ ಹಕ್ಕು. ಏಳನೆಯದು ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು. ಎಂಟನೆಯದು ಗ್ರಾಹಕರಿಗೆ ಉತ್ತಮ ಆರೋಗ್ಯಕರ ಮತ್ತು ಭೌತಿಕ ಪರಿಸರಗಳನ್ನು ಉಂಟು ಮಾಡಿ ಅವರ ಜೀವನ ರೀತಿಗಳನ್ನು ಉತ್ತಮಪಡಿಸಿಕೊಳ್ಳುವ ಹಕ್ಕು. ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಕೇಂದ್ರ ಸಂರಕ್ಷಣಾ ಮಂಡಳಿಯ ಸ್ಥಾಪನೆಗೆ ಎಡೆಮಾಡಿಕೊಟ್ಟಿತು. ಈ ಕಾಯ್ದೆಯ ಪ್ರಕಾರ ರಾಷ್ಟ್ರಮಟ್ಟದಲ್ಲಿ ರಾಷ್ಟ್ರೀಯ ಗ್ರಾಹಕ ಸಂರಕ್ಷಣಾ ವೇದಿಕೆ, ರಾಷ್ಟ್ರೀಯ ಗ್ರಾಹಕ ಸಂರಕ್ಷಣಾ ವೇದಿಕೆ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಗ್ರಾಹಕ ಸಂರಕ್ಷಣಾ ವೇದಿಕೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಗ್ರಾಹಕರ ಸಂರಕ್ಷಣಾ ಮಂಡಳಿಗಳನ್ನು ಸ್ಥಾಪಿಸಿದೆ. ಕೇಂದ್ರ ಸರ್ಕಾರದ ಗ್ರಾಹಕ ಕಲ್ಯಾಣ ಇಲಾಖೆ ಮಂತ್ರಿಗಳು ರಾಷ್ಟ್ರೀಯ ಗ್ರಾಹಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಾರೆ. ಇದೇ ರೀತಿ ರಾಜ್ಯ ಸರ್ಕಾರದ ಗ್ರಾಹಕ ಸಂಬಂಧಿ ಇಲಾಖೆಯ ಮಂತ್ರಿಗಳು ರಾಜ್ಯ ಗ್ರಾಹಕ ಸಂರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಗ್ರಾಹಕ ಸಂರಕ್ಷಣಾ ಮಂಡಳಿಗೆ ಜಿಲ್ಲೆಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಗ್ರಾಹಕ ಸಂರಕ್ಷಣೆಯ ಕಾಯ್ದೆಯ ಪ್ರಕಾರ ಗ್ರಾಹಕರ ಸಂರಕ್ಷಣೆಗೆ ಈ ಕೆಳಗಿನ ವೇದಿಕೆಗಳನ್ನು ನಿರ್ಮಿಸಲಾಗಿದೆ. ಮೊದಲನೆಯದು ಜಿಲ್ಲಾ ಆಯೋಗ, ಡಿಸ್ಟ್ರಿಕ್ಟ್ ಕಮಿಷನ್. ಎರಡನೆಯದು ರಾಜ್ಯ ಆಯೋಗ, ಸ್ಟೇಟ್ ಕಮಿಷನ್. ಮೂರನೆಯದು ರಾಷ್ಟ್ರೀಯ ಆಯೋಗ, ನ್ಯಾಷನಲ್ ಕಮಿಷನ್. ಈ ವೇದಿಕೆಗೆ ಅಥವಾ ಆಯೋಗಗಳ ಕಾರ್ಯಭಾರಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಜಿಲ್ಲಾ ಆಯೋಗ, ಡಿಸ್ಟ್ರಿಕ್ಟ್ ಫೋರಂ. ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಜಿಲ್ಲಾ ಆಯೋಗ ಇರುತ್ತದೆ. ಜಿಲ್ಲಾ ಆಯೋಗದ ನ್ಯಾಯಪೀಠಕ್ಕೆ ರಾಜ್ಯ ಸರ್ಕಾರದಿಂದ ನಾಮಾಂಕಿತಗೊಂಡ ಜಿಲ್ಲಾ ನ್ಯಾಯಾಧೀಶರ ಅರ್ಹತೆಯುಳ್ಳ ವ್ಯಕ್ತಿಯು ಅಧ್ಯಕ್ಷರಾಗಿರ್ತಾರೆ. ಈ ವೇದಿಕೆ 1 ಕೋಟಿ ರೂಪಾಯಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ತೆಗೆದುಕೊಳ್ಳುತ್ತದೆ. ಕಂಪ್ಲೇಂಟನ್ನು ತೆಗೆದುಕೊಳ್ಳೋದು 1 ಕೋಟಿ ರೂಪಾಯಿಗಳಿಂತ ಕಡಿಮೆ ವ್ಯಾಲ್ಯೂ ಇರುವಂಥ ದೂರುಗಳು. ಇದರಲ್ಲಿ ಇಬ್ಬರು ಸದಸ್ಯರಿದ್ದು ಅವರಲ್ಲಿ ಒಬ್ಬರು ಮಹಿಳೆಯರಾಗಿರುತ್ತಾರೆ.
ಎರಡನೆಯದು ರಾಜ್ಯ ಆಯೋಗ, ಸ್ಟೇಟ್ ಕಮಿಷನ್. ಈ ಆಯೋಗಕ್ಕೆ ರಾಜ್ಯದ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾಗಲಿ ಅಥವಾ ಹಾಲಿ ನ್ಯಾಯಾಧೀಶರಾಗಲಿ ಅಧ್ಯಕ್ಷರಾಗಿರ್ತಾರೆ. ಇವರಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಮರ್ಥ್ಯವನ್ನು ಹೊಂದಿರುವ ಇಬ್ಬರು ಸದಸ್ಯರಿರುತ್ತಾರೆ. ಅವರಲ್ಲಿ ಒಬ್ಬರು ಮಹಿಳಾ ಸದಸ್ಯರಾಗಿರ್ತಾರೆ. ಈ ಆಯೋಗವು 1 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ಹಾಗೂ 10 ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ತೆಗೆದುಕೊಳ್ಳುತ್ತದೆ. ಈ ಆಯೋಗ ದೂರು ತೆಗೆದುಕೊಳ್ಳೋದು 1 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ, ಜಾಸ್ತಿ ಇರುವಂಥ ಹಾಗೂ 10 ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳು, ಅಂದರೆ ಕಡಿಮೆ ಇರುವಂಥ ದೂರುಗಳನ್ನು ತೆಗೆದುಕೊಳ್ಳುತ್ತದೆ. ಮೂರನೆಯದು ರಾಷ್ಟ್ರೀಯ ಆಯೋಗ, ನ್ಯಾಷನಲ್ ಕಮಿಷನ್. ಈ ಆಯೋಗವು ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರ ಅಧ್ಯಕ್ಷತೆಯಿಂದ ಕೂಡಿರುತ್ತದೆ.
ಈ ರಾಷ್ಟ್ರೀಯ
ಆಯೋಗ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಸರ್ವೋಚ್ಚ ನ್ಯಾಯಾಲಯ, ಅದರಲ್ಲಿರುವಂಥ ಒಬ್ಬ ನ್ಯಾಯಾಧೀಶರು, ಜಡ್ಜು, ಅವರು ಅಧ್ಯಕ್ಷತೆಯಿಂದ ಕೂಡಿರುತ್ತೆ. ಇಲ್ಲಿ ಇತರ 4 ಸದಸ್ಯರಿರ್ತಾರೆ. ಇವರು ಸಾರ್ವಜನಿಕ ವ್ಯವಹಾರ ಅಥವಾ ಆಡಳಿತದಲ್ಲಿ ನುರಿತವರಾಗಿರಬೇಕು. ಇವರಲ್ಲಿ ಒಬ್ಬರು ಮಹಿಳಾ ಸದಸ್ಯರಾಗಿರುತ್ತಾರೆ. ಈ ಆಯೋಗವು 10 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ದೂರುಗಳನ್ನು ತೆಗೆದುಕೊಂಡು ಇತ್ಯರ್ಥ ಮಾಡುತ್ತೆ. ಈ ಆಯೋಗವು 10 ಕೋಟಿ ರೂಪಾಯಿಗಿಂತ ಹೆಚ್ಚು ಮೌಲ್ಯದ ದೂರುಗಳನ್ನು ತೆಗೆದುಕೊಂಡು ಇತ್ಯರ್ಥ ಮಾಡುತ್ತೆ, ಅಂದರೆ ಬಗೆಹರಿಸುತ್ತೆ. ನಾವು ಶಾರ್ಟ್ ತಿಳ್ಕೊಳ್ಳೋದಾದ್ರೆ ಜಿಲ್ಲಾ ಆಯೋಗ 1 ಕೋಟಿ ಮೌಲ್ಯಕ್ಕಿಂತ ಕಡಿಮೆ ದೂರುಗಳನ್ನು ತೆಗೆದುಕೊಳ್ಳುತ್ತೆ. ರಾಜ್ಯ ಆಯೋಗ 1 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ಹಾಗೂ 10 ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ತೆಗೆದುಕೊಂಡು ಇತ್ಯರ್ಥಿಸುತ್ತದೆ. ರಾಷ್ಟ್ರೀಯ ಆಯೋಗ 10 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಮೌಲ್ಯದ ದೂರುಗಳನ್ನು ತೆಗೆದುಕೊಂಡು ಇತ್ಯರ್ಥ ಅಂದರೆ ಬಗೆಹರಿಸುತ್ತದೆ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು, ಇನ್ಫಾರ್ಮೇಷನ್ ಏನಿರಬೇಕು ನಾವು ಕಂಪ್ಲೇಂಟ್ ಕೊಡಬೇಕಾದ್ರೆ ಕನ್ಸ್ಯೂಮರ್ ಕೋರ್ಟ್ಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ದೂರುಗಳು ಕೈ ಬರಹದ ಅಥವಾ ಬೆರಳಚ್ಚಿನ ಮಾದರಿಯಲ್ಲಿ ಇರಬೇಕು. ದೂರುಗಳನ್ನು, ಕಂಪ್ಲೇಂಟು, ಮೊಕದ್ದಮೆಗಳನ್ನು ಕೊಡಬೇಕಾದ್ರೆ ಕೈಯಿಂದ ಬರೆದಿರಬೇಕು ಅಥವಾ ಬೆರಳಚ್ಚಿನ ಟೈಪ್ ರೈಟಿಂಗ್ನಿಂದ ಟೈಪ್ ಮಾಡಿದ ಮಾದರಿಯಲ್ಲಿರಬೇಕು. ಎರಡನೇದು, ಈ ಮಾಹಿತಿಯಲ್ಲಿ ದೂರು ಕೊಡುವವನ ಹೆಸರು, ವಿಳಾಸ ಮತ್ತು ದೂರವಾಣಿಯ ಸಂಖ್ಯೆ ಸರಿಯಾಗಿ ನಮೂದಿಸಿರಬೇಕು. ಮೂರನೆಯದು, ಯಾವ ವ್ಯಾಪಾರಿ ಅಥವಾ ಪೂರೈಕೆದಾರನ ವಿರುದ್ಧ ದೂರು ಕೊಡಬೇಕೆಂಬುದನ್ನು ಪೂರ್ಣವಾಗಿ ನಮೂದಿಸಿರಬೇಕು. ನೀವು ಯಾವ ವ್ಯಾಪಾರಿ ಅಥವಾ ಪೂರೈಕೆದಾರ ಇರ್ತಾನಲ್ಲ, ನಿಮಗೆ ಮೋಸ ಮಾಡಿದರೆ ಅವನ ವಿರುದ್ಧ ನೀವು ದೂರು ಕೊಡಬೇಕು ಅಂದಾಗ, ಕಂಪ್ಲೇಂಟ್ ಕೊಡಬೇಕು ಅಂದಾಗ ಪೂರ್ಣವಾಗಿ ಆ ದೂರಿನ ಮಾಹಿತಿಯನ್ನು ನಮೂದಿಸಿರಬೇಕು, ಅಂದರೆ ಬರೆದಿರಬೇಕು, ಟೈಪ್ ಆಗಿರಬೇಕು ಅಥವಾ ಬರೆದಿರಬೇಕು. ಯಾವ ವಸ್ತುವಿನಿಂದ ನಷ್ಟವಾಗಿದೆ ಅಥವಾ ಮೋಸವಾಗಿದೆ ಎಂಬುದು ಮತ್ತು ನಷ್ಟ ಹೊಂದಿರುವ ಮೊಬಲಗಿ ಎಷ್ಟು ಎಂಬುದನ್ನು, ಅಂದರೆ ಅಮೌಂಟು ಎಷ್ಟು ಎಂಬುದನ್ನು ಸರಿಯಾಗಿ ನಮೂದಿಸಿರಬೇಕು. ಐದನೆಯದು, ನಷ್ಟದ ಸೂಕ್ತ ಪರಿಹಾರದ ಮೊಬಲಗು ಅಂದರೆ ಅಮೌಂಟು ಹಾಗೂ ಇದಕ್ಕೆ ಸಂಬಂಧಿಸಿದ ರಸೀದಿ ಅಥವಾ ಬಿಲ್ಲನ್ನು ಲಗತ್ತಿಸಬೇಕು, ಅದಕ್ಕೆ ಪೇಸ್ಟ್ ಮಾಡಬೇಕು ಆ ಕಂಪ್ಲೇಂಟ್ಗೆ. ಆರನೆಯದು, ದೂರಿನ ಯಾವುದೇ ಶುಲ್ಕ ಅಥವಾ ನೋಂದಾವಣಿಗೆ ಶುಲ್ಕ ಇರುವುದಿಲ್ಲ. ಯಾವುದೇ ಫೀಸನ್ನು ನೀವು ದೂರು ಕೊಡಬೇಕಾದ್ರೆ ಕಟ್ಟಬೇಕಾಗಿಲ್ಲ. ಏಳನೆಯದು, ಗ್ರಾಹಕನೇ ನೇರವಾಗಿ ತನ್ನ ದೂರನ್ನು ಅಧ್ಯಕ್ಷರ ಮುಂದೆ ವಾದಿಸಬಹುದು.
ವಕೀಲರು ಬೇಕಾಗಿಲ್ಲ, ಲಾಯರ್ ಬೇಕಾಗಿಲ್ಲ. ನೀವೇ ಅಲ್ಲಿ ನೇರವಾಗಿ ನಿಮ್ಮ ದೂರನ್ನು ಅಧ್ಯಕ್ಷರ ಮುಂದೆ ವಾದವನ್ನು ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ವ್ಯವಹಾರ ಅಧ್ಯಯನದ ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಅರ್ಥವಾಗಿದೆ ಅಂತ ಭಾವಿಸ್ಕೊತಿದ್ದೀನಿ. ನಮ್ಮೊಂದಿಗೆ ಈ ಸಮಯವನ್ನು ನೀವು ಕಳೆದಿದ್ದಕ್ಕಾಗಿ ಪ್ರೀತಿಯ ಮಕ್ಕಳೇ, ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.